ಮಿಸ್ಇನ್ಫಾರ್ಮೇಷನ್, ಬ್ರೇಕಿಂಗ್ ನ್ಯೂಸಲ್ಲಿ ಮಿಸ್ಇನ್ಫಾರ್ಮೇಷನ್. ಆಜ್ ತಕ್, ರಿಪಬ್ಲಿಕ್ TV, ಅಷ್ಟೇ ಯಾಕೆ, ಕರ್ನಾಟಕದಲ್ಲೂ ಎಷ್ಟೊಂದು ನ್ಯೂಸ್ ಚಾನೆಲ್ಗಳು ಬರೀ ಮಿಸ್ಇನ್ಫಾರ್ಮೇಷನ್. ಒಬ್ಬರಂತರೂ ಕರಾಚಿಯಲ್ಲಿದ್ದಂತಹ ಪೋರ್ಟ್ ಏನಿದೆ ಅದು ಪುಡಿ ಪುಡಿ ಆಗೋಗಿದೆ ಅಂತ. ಇನ್ನೊಬ್ರು ಹೇಳ್ತಾರೆ ಅಸೀಂ ಮುನೀರನ್ನ ಅರೆಸ್ಟ್ ಮಾಡಿದ್ದಾರೆ, ಅವನ ಜಾಗಕ್ಕೆ ಇನ್ನೊಬ್ಬರನ್ನ ಚೀಫನ್ನಾಗಿ ಮಾಡಿದ್ದಾರೆ ಅಂತ. ಸೀರಿಯಸ್ಲಿ, ಒಂದು ಮಿಸ್ಇನ್ಫಾರ್ಮೇಷನನ್ನು ಅಥವಾ ಒಂದು ಬ್ರೇಕಿಂಗ್ ನ್ಯೂಸನ್ನು ಕೊಡಬೇಕು ಅನ್ನೋ ಭರದಲ್ಲಿ ಏನೆಲ್ಲ ಹಬ್ಬಿಸ್ತಾ ಇದ್ದೀರಾ? ಪಾಕಿಸ್ತಾನದ ಮೀಡಿಯಾಗಳಾದರೆ ಅದು ಹೇಳ್ಬೋದು ನಾವು, ಅವ್ರು ಮಿಸ್ಇನ್ಫಾರ್ಮೇಷನ್ ಹಬ್ಬಿಸ್ತಾ ಇದ್ದಾರೆ, ಅವರಿಗೆ ಅದು ಅಗತ್ಯ ಇದೆ ಅಂತ. ಆದರೆ ನಮಗೇನು ಅಗತ್ಯ ಇದೆ? I am not understanding the point. ಈಗ ನಾವು ಯುದ್ಧದಲ್ಲಿ ಸೋಲ್ತಾ ಇದ್ದೇವೆ ಅಂತ ಆದರೆ, we are in the back end ಅಂತ ಆದರೆ, ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವಂಥ ಕೆಲಸ ಪಾಕಿಸ್ತಾನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇಲ್ಲ, ನಾವೀಗ ಅಪ್ಪರ್ ಹ್ಯಾಂಡಲ್ಲಿ ಇದ್ದೇವೆ. ಆದಷ್ಟು ನಾವು ಸುದ್ದಿಯಲ್ಲಿ ಸರಿಯಾದ ಸುದ್ದಿಯನ್ನು ಕೊಡೋಣ. ಯಾವುದೋ ಒಂದು ನ್ಯೂಸನ್ನು ಬ್ರೇಕ್ ಮಾಡೋ ಆತರದಲ್ಲಿ ಇಲ್ಲದೇ ಇರುವಂತಹ ವಿಷಯಗಳನ್ನು ಯಾಕೆ ಹೇಳ್ತಾ ಇದ್ದೇವೆ ಅಂತಕ್ಕಂಥದ್ದು ದೊಡ್ಡ ವಿಷಯ. ಅದ್ಯಾವುದೋ ಜೆಟ್ಟಲ್ಲಿಂದ ಒಬ್ಬ ಪಾಕಿಸ್ತಾನಿ ಸೈನಿಕ ಭಾರತಕ್ಕೆ ಬಿದ್ದನಂತೆ, ಅವನನ್ನು ಅರೆಸ್ಟು ಮಾಡಾಯ್ತಂತೆ. ಏನು ಟೀ ಕೊಡಿಸ್ತಾ ಇದ್ದಾರಾ ಈ ನ್ಯೂಸ್ ಚಾನಲ್ ಅವರು? ಅದು ಅರ್ಥ ಆಗ್ತಾಯಿಲ್ಲ ನನಗೆ. ವೀಕ್ಷಕರೇ, ನೀವು ಎಲ್ಲರೂ ಕೂಡ ಇಲ್ಲಿ ನಂದರಲ್ಲಿ ಒಂದು 60-70 ಜನ ನೋಡ್ತಾ ಇದ್ದೀರಾ, ಅದೇನು ದೊಡ್ಡ ವಿಷಯ ಅಂತ ಹೇಳಲ್ಲ. ಆದರೆ ಇಷ್ಟು ಜನಕ್ಕೂ ಕೂಡ ದಿನಕ್ಕೆ ಒಂದೇ ಒಂದು ವಿಡಿಯೋ ಯಾಕೆ ನಾನು ಮಾಡ್ತಾ ಇದ್ದೇನೆ, ನನಗೆ 2-3 ವಿಡಿಯೋ ಯಾಕೆ ಮಾಡ್ಲಿಕ್ಕಾಗಲ್ಲ ಅಂದರೆ, ಅಥೆಂಟಿಕ್ ಆಗಿರುವಂತಹ ವಿಷಯಗಳನ್ನು ಅನಲೈಸ್ ಮಾಡಬೇಕು. ಅಥೆಂಟಿಕ್ ಅನಾಲಿಸಿಸ್ ಇದ್ದರೆ ಮಾತ್ರ ನಾವು ಫಾರ್ವರ್ಡ್ ಹೋಗೋಕ್ಕಾಗತ್ತೆ. ರ್ಯಾಷನಲ್ ಥಿಂಕಿಂಗ್ ಬೇಕು. ನಾನು ಅರ್ಜೆನ್ಸಿಯಲ್ಲಿ ಬರ್ತಾ ಇರುವಂತಹ ಎಲ್ಲ ಅಪ್ಡೇಟ್ಗಳನ್ನು ನಾನು ವಿಡಿಯೋ ಮಾಡಲಿಕ್ಕೆ ಆಗಲ್ವ ನನ್ನ ಕೈಲಿ? ಖಂಡಿತ ಆಗತ್ತೆ. ಆದರೆ ಎಷ್ಟು ಮಿಸ್ಇನ್ಫಾರ್ಮೇಷನ್ ಹೋಗುತ್ತೆ. ಒಂದು ಯುದ್ಧದ ಸಮಯದಲ್ಲಿ ಯಾವ ಒಂದು ವಿಷಯವನ್ನು ಹೇಗೆ ಹೇಳಬೇಕು, ಯಾವಾಗ ಹೇಳಬೇಕು ಅಂತಕ್ಕಂಥದ್ದು ಮೊದಲ ವಿಷಯ ಆಗಿರುತ್ತೆ. ಪ್ರತಿದಿನ ಕೂಡ 9ರಿಂದ 10 ಗಂಟೆಗೆ ನಮ್ಮ ಸೋಫಿಯಾ ಕುರೇಶಿ ಆಗಿರ್ಬೋದು, ಮಿಸ್ತ್ರಿಜಿ ಆಗಿರ್ಬೋದು, ವ್ಯೋಮಿಕಾ ಸಿಂಗ್ ಜಿ ಆಗಿರ್ಬೋದು ಬಂದು ಪ್ರೆಸ್ ರಿಲೀಸೇ ಕೊಡ್ತಾ ಇದ್ದಾರೆ ಅಲ್ವಾ? ಎಷ್ಟು ಇನ್ಫಾರ್ಮೇಷನನ್ನು ಎಲ್ಲರಿಗೂ ಕೊಡಬಹುದು ಅಂದರೆ ಇಂಟರ್ನ್ಯಾಷನಲ್ ಆಗಿರಲಿ, ನ್ಯಾಷನಲ್ ಆಗಿರಲಿ, ಯಾವ ವಿಷಯವನ್ನು ಕೊಡಬಹುದು, ಯಾವ ಇಂಟೆಲಿಜೆನ್ಸನ್ನು ಕೊಡಬಹುದು, ನಾವು ಅದನ್ನು ನಾವು ಪ್ರೆಸ್ಸಲ್ಲಿ ರಿಲೀಸ್ ಮಾಡ್ತಾ ಇದ್ದೇವೆ ಭಾರತ ಸರ್ಕಾರದ ಕಡೆಯಿಂದ. ಆ ಪಾಕಿಸ್ತಾನದ ಥರ ಸತ್ತಂತ ಸೈನಿಕರು ನಮ್ಮವರಲ್ಲ, ಆ ನಿಟ್ಟಿನಲ್ಲಿ ನಾವೇನು ಹೇಳ್ತಾ ಇಲ್ವೇ? ನಾವು ಎಲ್ಲ ವಿಷಯಗಳನ್ನು ಪ್ರತಿನಿತ್ಯ ಒಂದು ಪ್ರೆಸ್ ನೋಟನ್ನು ಮಾಡಿಬಿಟ್ಟು ಪ್ರೆಸ್ ರಿಲೀಸನ್ನು ಮಾಡ್ತಾ ಇದ್ದೇವೆ. ಹಿಂದಿಯಲ್ಲಿ ಸೋಫಿಯಾ ಕುರೇಶಿ ಅವರು ಹೇಳ್ತಾ ಇದ್ದಾರೆ, ಇಂಗ್ಲೀಷಲ್ಲಿ ವ್ಯೋಮಿಕಾ ಸಿಂಗ್ ಅವರು ಹೇಳ್ತಾ ಇದ್ದಾರೆ. ಇದರಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕೇನು ಅಂದರೆ, ಭಾರತ ಸರ್ಕಾರದಿಂದ ಅಧಿಕೃತವಾಗಿ ಬರೋವರೆಗೂ ಯಾವುದೇ ನ್ಯೂಸ್ ಚಾನೆಲ್ನಲ್ಲಿ ಬರುವ ವಿಷಯಗಳು ನಿಜ ಅಲ್ಲ, ಯಾವುದೇ ಅನಾಲಿಸಿಸ್ ವಿಡಿಯೋಗಳು ನಿಜ ಅಲ್ಲ.
ವೆಯ್ಟ್ ಮಾಡಿ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಮಿನಿಸ್ಟ್ರಿ ಮತ್ತು ಡಿಫೆನ್ಸ್ ಸಿಸ್ಟಮಿನ ಏನು ಮಿನಿಸ್ಟ್ರಿ ಇದೆ ಅವರೇ ರಿಲೀಸನ್ನು ಮಾಡಿದ್ದಾರೆ. ಯಾವುದೇ ಒಂದು ಸೈನಿಕರ ಮೂಮೆಂಟ್ ಆಗಿರ್ಬೋದು, ಸೇನೆಗೆ ರಿಲೇಟೆಡ್ ಯಾವುದೇ ಮೂಮೆಂಟನ್ನು ಲೈವ್ ಮಾಡಬೇಡಿ. ಲೈವ್ ಕವರೇಜ್ ಈಗ ಬೇಡ. ಲೈವ್ ಯಾವುದೇ ರೀತಿಯಲ್ಲೂ ನಮ್ಮ ಸೈನ್ಯದ ವಿಷಯವನ್ನು ಲೈವ್ ಮಾಡಬೇಡಿ. ನಿಮಗೆ ನೆನಪಿರ್ಬೋದು, ಕಾರ್ಗಿಲ್ ಯುದ್ಧದಲ್ಲಿ ಒಬ್ಬಳು ನಾನು ತುಂಬ ಗಟ್ಟಿ ಹೆಂಗಸು ಅಂತ ಹೋಗ್ಬಿಟ್ಟು ಅಲ್ಲಿ ಲೈವ್ ಹೋಗಿ ಕೂತ್ಕೊಳ್ತಾ ಇದ್ಲು, ಇಲ್ಲಿದ್ದೀವಿ ಅಂತ ಹೇಳ್ತಾ ಇದ್ಲು. ಅದೇ ಪಾಯಿಂಟಿಗೆ ಶೆಲ್ಲಿಂಗ್ ಆಗ್ತಾ ಇತ್ತು. ವೀಕ್ಷಕರೇ, ನೆನ್ಪಿಟ್ಕೊಳ್ಳಿ, ಚಿಕ್ಕ ಚಿಕ್ಕ ವಿಷಯ ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಲೈವ್ ಹೋಗುವ ಒಂದು ಭರದಲ್ಲಿ ನಮ್ಮ ದೇಶಕ್ಕೆ, ನಮ್ಮ ಸೈನಿಕರಿಗೆ ನಾವೇ ಆಪತ್ತನ್ನು ಉಂಟು ಮಾಡ್ತಾ ಇದ್ದೇವಾ? ನಾವು ಇವತ್ತು ಮಲಗ್ತಾ ಇದ್ದೇವೆ ರಾತ್ರಿ ಹೊತ್ತು ಅಂದರೆ ಅದಕ್ಕೆ ಮೇನ್ ರೀಸನ್ ಒಂದು ಪೀಸ್ ಆಫ್ ನಿದ್ದೆ ನಿಮಗೆ ಸಿಗ್ತಾ ಇದೆ, ಒಂದು ಶಾಂತಿಯುತವಾಗಿ ನೀವು ಮಲಗ್ತಾ ಇದ್ದೀರಾ, ಸೇಫಾಗಿ ನಿಮ್ಮ ಒಂದು ಶೆಲ್ಟರಲ್ಲಿ ನೀವು ಇದ್ದೀರಾ ಅಂದರೆ ಎಷ್ಟು ಸೈನಿಕರ ಒಂದು ನಿದ್ದೆ ಹಾಳಾಗ್ತಾ ಇದೆ, ಅಲ್ಲಿ ಎಷ್ಟು ಎಫರ್ಟ್ಸ್ ಇದೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಎಫರ್ಟನ್ನು ನೀವು ಒಂದು ಬ್ರೇಕಿಂಗ್ ನ್ಯೂಸ್ಗೋಸ್ಕರ ನೀರಲ್ಲಿ ಬಿಡುವಂಥದ್ದಾಗಬಾರ್ದು. ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಇರುವಂಥವ್ರಿಗೂ ಅದೇ ಹೇಳ್ತಾ ಇದ್ದೇನೆ. ವಾಟ್ಸಪ್ನಲ್ಲಿ ನಾನು ಯಾವುದೋ ಒಂದು ವಿಷಯನ ಶೇರ್ ಮಾಡಿಬಿಟ್ರೆ ನಾನು ದೊಡ್ಡವನಾಗ್ಬಿಡ್ತೀನಿ, ನಾನು ಮೊದಲು ಶೇರ್ ಮಾಡ್ದವನಾಗ್ಬಿಡ್ತೀನಿ ಅಂತ ಮಿಸ್ಇನ್ಫಾರ್ಮೇಷನನ್ನು ಶೇರ್ ಮಾಡಬೇಡಿ. You have to verify it. ಸರ್ಕಾರ ಹಾಕಿದೆನಾ? ಸರ್ಕಾರದ ಯಾವುದಾದ್ರು ಮಿನಿಸ್ಟ್ರಿ ಹಾಕಿದೆನಾ? ಇಲ್ಲ. ಇಲ್ಲ ಅಂದಮೇಲೆ ಯಾಕೆ ಶೇರ್ ಮಾಡ್ತಾ ಇದ್ದೀರಾ? ಇನ್ನು ನೇವಿ ಶಿಪ್ಪು INS Vikrant ಹೋಗ್ಬಿಡ್ತಂತೆ, ನುಗ್ಬಿಡ್ತಂತೆ. Please control. ನಮಗೆ ಗೊತ್ತು, ಯುದ್ಧದ ಉತ್ಸಾಹದಲ್ಲಿ ನಾವೆಲ್ಲರೂ ಇದ್ದೇವೆ, ಪ್ರತೀಕಾರ ನಮಗೆ ಬೇಕು, ಆ ಪ್ರತೀಕಾರ ನಾವು ತಗೊಳ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಮಿಸ್ಇನ್ಫಾರ್ಮೇಷನ್ ಮಾಡುವಂತಹ ತಪ್ಪುಗಳು ತುಂಬ ಇರತ್ತೆ. ವೀಕ್ಷಕರೇ, ಇವತ್ತಿನ ಒಂದು ಪ್ರೆಸ್ ರಿಲೀಸಲ್ಲಿ ವ್ಯೋಮಿಕಾ ಸಿಂಗ್ ಜಿ ಆಗಿರ್ಬೋದು, ಸೋಫಿಯಾ ಕುರೇಶಿ ಜಿ ಅವರಾಗಿರ್ಬೋದು, ಮಿಸ್ತ್ರಿ ಜಿ ಆಗಿರ್ಬೋದು, ಅವ್ರು ಹೇಳ್ತಾ ಇರುವಂಥದ್ದು 300-400 ಟರ್ಕಿ ಡ್ರೋನ್ಗಳನ್ನು ಯೂಸ್ ಮಾಡಲಾಗಿದೆ, ಅದಲ್ಲದೆ ಚೈನೀಸ್ ಡ್ರೋನನ್ನು ಯೂಸ್ ಮಾಡಲಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಂಥದ್ದು ನಿಜ ಆಗಿದೆ. ಪಾಕಿಸ್ತಾನದೊಂದಿಗೆ ಚೀನಾ ಮತ್ತು ತುರ್ಕಿ ನಿಲ್ತಾ ಇದೆ. ಇಷ್ಟು ಜನರಿಗೆ ಹೇಳಿದ್ದೇವೆ, ಎಷ್ಟು ಸತಿ ಹೇಳಿದ್ದೇವೆ, ತುರ್ಕಿ ಮತ್ತು ಚೀನಾಗೆ ನಿಲ್ಲಕ್ಕೆ ತುಂಬ ಇದೆ. ಯಾಕಂದರೆ ಅವರಿಗೆ CPEC ಇದೆ, ಚೈನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್, ಇದರಲ್ಲಿ ತುಂಬ ಇನ್ವೆಸ್ಟ್ ಅವ್ರು ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ಎನಿ ಟೈಮ್ ಎನಿ ಮೂಮೆಂಟ್ ಅವ್ರು ನಿಲ್ಲೇ ನಿಲ್ತಾರೆ. ಭಾರತ ಪರವಾಗಿ ಚೀನಾ ನಿಲ್ಲಲ್ಲ. ನಾವು ಎಷ್ಟೇ ಟ್ರೇಡ್ ಕೊಟ್ಟರು ಅವರಿಗೆ ಅವರ ಒನ್ ಬೆಲ್ಟ್ ಇನಿಷಿಯೇಟಿವ್ ಆರ್ಡರೇ ಬೇಕಾಗಿರುವಂಥದ್ದು. ಅಂದರೆ ತುರ್ಕಿಗೆ ತಾನು ಇಸ್ಲಾಮಿಕ್ ವರ್ಲ್ಡಿನ ಅತಿ ದೊಡ್ಡ ರಾಷ್ಟ್ರ ಅಂತ ಪ್ರೂವ್ ಮಾಡಿಕೊಳ್ಳುವಂಥ ಒಂದು ಚಟಕ್ಕೆ ಬಿದ್ದಿರುವಂತಹ ರಾಷ್ಟ್ರ ಅದು. ಅದು ನಾನು ಗೂಡ್ಸ್ ಕಳಿಸಿದ್ದೆ ಅಂತ ಹೇಳುತ್ತೆ, ಅಲ್ಲಿ ನೋಡಿದ್ರೆ ಡ್ರೋನ್ಸ್ಗಳು ಬರ್ತಾ ಇದೆ. ನಾನು ಜಸ್ಟ್ ಒಂದು ಪೆಟ್ರೋಲ್ಗೋಸ್ಕರ ಅಲ್ಲಿ ನಿಲ್ತಿದ್ದೆ ಏರ್ ಸ್ಟ್ರಾಪಲ್ಲಿ ಅಂತ ಹೇಳುತ್ತೆ, ಆದರೆ ಅಲ್ಲಿಂದ ನಮಗೆ ಬೇರೆನೇ ಸುದ್ದಿಗಳು ಬರ್ತಾ ಇದೆ. ಅದೇ ಕಾರಣಕ್ಕೆ ಒಂದು ಇದಿದೆ, ಅವರ ಬಳಿ ಒಂದು ಅರ್ಥ್ಕ್ವೇಕ್ ಆದಾಗ ನಾವು ಮಾನವೀಯತೆ ದೃಷ್ಟಿಗಳಿಂದ ನೀಡನ್ನು ಕಳಿಸಿದ್ವಿ, ಏನೇನು ಬೇಕಿತ್ತೋ ಅದನ್ನು ಕಳಿಸಿದ್ವಿ. ಆದರೆ ಅವರಿಗೆ ಮಾನವೀಯತೆ ದೃಷ್ಟಿಯೂ ಇಲ್ಲದೆ ಪಾಕಿಸ್ತಾನದೊಂದಿಗೆ ಅಲೆಯಾಗ್ತಾ ಇದ್ದಾರೆ. ನಾವು ಅರ್ಥ ಮಾಡ್ಕೊಳ್ಬೇಕು, ಗ್ಲೋಬಲ್ ಅಥವಾ ಜಿಯೋಪಾಲಿಟಿಕ್ಸಲ್ಲಿ we don't have any permanent friendship or permanent allies. Everything lies as temporary consequences and temporary interest. ನಮ್ಮ ಇಂಟ್ರೆಸ್ಟ್ಗಳು ಎಲ್ಲಿಯವರೆಗೆ ಇರುತ್ತೆ, ನಮ್ಮ ಉತ್ಸಾಹ, ನಮ್ಮ ಆಲೋಚನೆಗಳು ಯಾವುದರ ಮೇಲೆ ಹೊಸದಾಗಿರುತ್ತೆ, ಆ ಕುರಿತಾಗಿ ಹೊಸ ಹೊಸ ಅಲೈಸ್ ಬರ್ತಾ ಇರ್ತಾರೆ, ಹೊಸ ಹೊಸ ಟೈಸ್ ಬಾಂಡ್ ಆಗ್ತಾ ಇರತ್ತೆ. ಅದೇ ರೀತಿ ಯಾವುದೇ ಹೊಸಬ್ರು ಬಂದ ತಕ್ಷಣ ಹಳೆಯ ಚೈನ್ಗಳು ಕಟ್ಟಾಗತ್ತಾ? ಇಲ್ಲ, ಅದು ನಮ್ಮ ಡಿಪ್ಲೊಮೆಸಿ ಏನಿದೆ ಅದರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಈಗಲೂ ಕೂಡ ನಮ್ಮ ಬಳಿ ಚಾನ್ಸ್ ಇದೆ. If we are circulating good news, good information, at the end it will lead to success. ಇಲ್ಲ, ಸಕ್ಸಸ್ ಅನ್ನೋದು ಸುಮಾರು ಈಗಾಗಲೇ ಆಗೋಗಿದೆ. ಆದರೆ ಎಸ್ಕಲೇಷನ್ ಸ್ಕೇಲಲ್ಲಿ ನ್ಯೂಕ್ಲಿಯರ್ವರೆಗೂ ಹೋಗುತ್ತಾ ಇದು ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ. ಯಾಕಂದರೆ ಇದೇ ಮೊದಲ ಬಾರಿಗೆ ಇಡೀ ಗ್ಲೋಬಲ್ಲಿ ನ್ಯೂಕ್ಲಿಯರ್ ಪವರ್ಸ್ ಆಗಿರುವಂತಹ ಎರಡು ರಾಷ್ಟ್ರಗಳು ಯುದ್ಧಕ್ಕೆ ಇಳಿದಿರುವಂಥದ್ದು. ಯಾವ ಮಟ್ಟಿಗೆ ಎಸ್ಕಲೇಟ್ ಮಾಡುತ್ತೆ ಪಾಕಿಸ್ತಾನ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಎಸ್ಕಲೇಷನ್ ಸ್ಕೇಲಲ್ಲಿ ನಾವು ಹೊಡೆದಿದ್ದು ಟೆರರ್ ಸ್ಪಾಟ್ಸ್ನ, ಅವ್ರು ಹೊಡೆದಿದ್ದು ಹ್ಯೂಮನ್ ಅಥವಾ ಸಿವಿಲಿಯನ್ಸ್ ಇದ್ದ ಕಡೆ ಜಾಗಗಳನ್ನು. ಇದೆಲ್ಲ ಸುಮಾರು ಎಲ್ಲ ದೇಶಗಳಿಗೂ ಗೊತ್ತು. ಅದೇ ಕಾರಣಕ್ಕೆ ಯಾರು ಪಾಕಿಸ್ತಾನದೊಂದಿಗೆ ಕೈ ಜೋಡಿಸ್ತಾ ಇಲ್ಲ. ಇಂಥ ಟೈಮಲ್ಲಿ ಮಿಸ್ಇನ್ಫಾರ್ಮೇಷನ್ ತುಂಬ ಕೆಟ್ಟ ಸಂದೇಶವನ್ನು ಹೊರಡಿಸುತ್ತೆ. Please restrict yourself from sending or from spreading misinformation. ಇದಾಗಿದ್ದು ವೀಕ್ಷಕರೇ ಇವತ್ತಿನ ವಿಡಿಯೋ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದ.